ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಸಿಂಪಲ್ ಆಗಿ ರಾಗಿ ಹಾಲುಬಾಯಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಲಿಕ್ಕೆ ಪಳಪಳ ಅಂತ ಹೊಳಿತಾ ಇರಬೇಕು, ಹಾಗೆ ಗಂಟ್ಲಲ್ಲಿ ಜಾರಿ ಹೋಗಬೇಕು. ಆ ಥರ ಮೆತ್ತಗೆ ಕೈಲಿಂದ ಹಿಡಿದ್ರಂತೂ ಅಗ್ದಿ ಜಲ್ಲಿ ಹಿಡ್ಕೊಂಡರಂಗೆ ಇರಬೇಕು. ಆ ಥರ ನಾವು ಅಂದರೆ ಈ ಥರ ಸ್ವೀಟ್ ರೆಸಿಪಿನ ಮಾಡೋದ್ರಿಂದ ಒಂದು ಒಳ್ಳೆ ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಗೆ ಏನಾದರೂ ಇದ್ದರೆ ಈ ಥರ ಮಾಡಿಕೊಡಿ, ಹಾಗೆ ವಯಸ್ಸು ಆದವ್ರಿಗೆ ಈ ಥರ ಮಾಡಿಕೊಡಿ, ತುಂಬಾ ಆರೋಗ್ಯ ಒಳ್ಳೆಯದು. ಹಾಗೆ ಕೋಕೋನಟ್ ಮಿಲ್ಕು ಮತ್ತು ರಾಗಿ ಮಿಲ್ಕ್ನ ಸೇರಿಸಿ ಮಾಡಿರುವಂಥ ಹಾಲ್ವಾಯ್ ಅಥವಾ ರಾಗಿ ಮಣ್ಣಿನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾಡ್ಕೊಂಡ್ರೆ ನಾನು ಹಾಕುವಂಥ ರೆಸಿಪಿ ವಿಡಿಯೋ ತುಂಬ ಬರ್ತಾವು ನೋಡಿ. ಈ ಥರ ಪಳಪಳ ಅಂತೇಳಿ ಮೆತ್ತಗೆ ಸಾಫ್ಟಾಗಿ ಕೈಯಲ್ಲಿ ಹಿಡಿದ್ರಂತೂ ಜಲ್ಲಿ ಹಿಡ್ಕೊಂಡರಂಗೆ ತುಂಬಾ, ಹಾಗೆ ತಿನ್ಲಿಕ್ಕೆ ಕೂಡ ಹಾಗೆ ಗಂಟ್ಲಲ್ಲಿ ಜಾರಬೇಕು, ಆ ಥರ ಮೆತ್ತಗೆ ಸಾಫ್ಟಾಗಿರುತ್ತೆ. ಇವಾಗ ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಿಷ್ಟು ನಾನು ಒಂದು ಕಪ್ಪಷ್ಟು ರಾಗಿನ ತೊಗೊಂಡಿದ್ದೀನಿ. ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ರಾಗಿನ ಎರಡು ಸರ್ತಿ ಚೆನ್ನಾಗಿ ತಿಕ್ಕಿ ತೊಳೆದು ನಂತರ ನೀರು ಹಾಕಿ ಕ್ಲೋಸ್ ಮಾಡಿ ನಾಲ್ಕರಿಂದ ಐದು ಗಂಟೆ ನೆನೆ ಇಡಬೇಕು. ಚೆನ್ನಾಗಿ ನೆನಿಬೇಕು, ಅಂದ್ರೇ ಹಾಲು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ತಿಕ್ಕಿ ತೊಳ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೋಸ್ ಮಾಡಿ ನಾಲ್ಕರಿಂದ ಐದು ತಾಸು ನೆನೆ ಇಡಬೇಕು. ನೋಡಿ, ಇವಾಗ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ವಯಸ್ಸಾದವ್ರಿಗೆ, ಹಲ್ಲು ಇಲ್ಲದೆ ಇಲ್ದವ್ರಿಗೆ, ಚಿಕ್ಕ ಮಕ್ಕಳಿಗೆ ತುಂಬಾ ಇಷ್ಟ ಆಗತ್ತೆ. ಈ ಥರ ಒಂದು ಸರ್ತಿ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗತ್ತೆ. ತುಂಬ ಸಾಫ್ಟಾಗಿ ಬಾಯಲ್ಲಿಟ್ರಂತೆ ಕರಗಬೇಕು, ಆ ಥರ ಚೆನ್ನಾಗಿರುತ್ತೆ. ಇವಾಗ ನಾನಿಲ್ಲಿ ಆದಷ್ಟು ರಾಗಿನ ತೊಗೊಂಡಿದ್ದೀನಿ, ನೆನೆ ಇಟ್ಕೊಂಡಿರೋದನ್ನು, ಹಾಗೆ ಜಜ್ಜಿ ಇಟ್ಕೊಂಡಿರೋ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪು ಬೆಲ್ಲ, ಒಂದು ಅರ್ಧ ಕಪ್ಪು ತೆಂಗಿನಕಾಯಿ, ಅಂದರೆ ಹಸೆ ತೆಂಗಿನಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಮಿಕ್ಸರ್ ಜಾರ್ದೊಳಗೆ ನೆನೆ ಇಟ್ಕೊಂಡಿರುವಂಥ ರಾಗಿನ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಕಪ್ಪು ನೀರು ಹಾಕ್ಕೊಂಡು ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ರೌಂಡು ತಿರುಗಿಸ್ಕೊಂಡ್ರೆ ಹಾಲು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ಸುತ್ತು ತಿರುಗಿಸ್ಕೊಳ್ಬೇಕು. ನೋಡಿ, ಈ ಥರ ವೈಟ್ ವೈಟಾಗಿ ಹಾಲು ಚೆನ್ನಾಗಿ ಬರುತ್ತೆ. ನಂತರ ಒಂದು ಬಟ್ಟೆ ತೊಗೊಂಡಿದ್ದೀನಿ, ಹಾಗೆ ಒಂದು ಪಾತ್ರೆ ಕೂಡ ತೊಗೊಂಡಿದ್ದೀನಿ. ಒಂದು ಕಾಟನ್ ತೆಳುವಾಗಿರುವಂಥ ಬಟ್ಟೆನ ತಗೊಳ್ಳಿ. ಹಾಗೆ ನಾನು ಒಂದು ವಸ್ತ್ರವನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆ ಮೇಲೆ ಇಟ್ಬಿಟ್ಟು ಸೋಸ್ಲಿಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಹಾಕೊಂಡು ಹಾಲು ಮಾತ್ರ ನಾವು ಸೋಸಿ ತೆಗ್ ತೆಗಿಬೇಕು. ಜಾಸ್ತಿ ಸಾಮಗ್ರಿಗಳಿಲ್ಲ, ಕಡಿಮೆ ಸಾಮಗ್ರಿಗಳಲ್ಲಿ ಸ್ವೀಟ್ ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ಎಲ್ಲರಿಗೂ ಇಷ್ಟ ಆಗತ್ತೆ. ಅದರಲ್ಲೂ ಕೋಕೋನಟ್ ಮಿಲ್ಕು ಮತ್ತು ರಾಗಿ ಮಿಲ್ಕು, ರಾಗಿ ತಂಪಾಗಿರುತ್ತೆ ಅಲ್ವಾ, ಬೇಸಿಗೆಗಾಲಕ್ಕೆ ಈ ಥರ ಮಾಡಿ ನೋಡಿ, ತುಂಬಾ ಎಲ್ಲರಿಗೂ ಇಷ್ಟ ಆಗತ್ತೆ. ಇವಾಗ ಹಾಲನ್ನು ಈ ಥರ ಕಂಪ್ಲೀಟಾಗಿ ಎಲ್ಲನೂ ತೆಗಿತಾ ಇದ್ದೀನಿ ನೋಡಿ. ಹಿಂಡಿ ಎಲ್ಲವನ್ನು ಎಷ್ಟು ಬರುತ್ತೋ ಅಷ್ಟು ನಾನು ಹಿಂಡಿ ಹಾಲನ್ನು ತೆಗೊಳ್ತಾ ಇದ್ದೀನಿ, ಅಂದರೆ ರಾಗಿ ಹಾಲು.
ನೋಡಿ, ಈ ಥರ ಹಿಂಡಿ ಎಲ್ಲವನ್ನ ತೆಕ್ಕೊಂಡಾದಮೇಲೆ ಮತ್ತೆ ನಾನು ಇಲ್ಲಿ ತೆಗೆದು ಅಂದರೆ ಹಿಂಡಿ ನಾವು ರಸ ತಗೊಂಡಿರ್ತೀವಲ್ವ, ಇದನ್ನು ಮತ್ತೆ ನಾನು ಮಿಕ್ಸರ್ ಜಾರ್ದೊಳಗೆ ಹಾಕ್ಕೊಂಡು ಮತ್ತೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಮತ್ತೆ ಒಂದು ಎರಡರಿಂದ ಮೂರು ರೌಂಡನ್ನು ತಿರುಗಿಸ್ಕೊಂಡ್ರೆ ಮತ್ತೆ ಇದೇ ರೀತಿ ನಾನು ಮೂರು ಸರ್ತಿ ಮಾಡ್ತಾ ಇದ್ದೀನಿ. ಹೀಗೆ ಸ್ವಲ್ಪ ಹಾಲನ್ನು ತೆಕ್ಕೊಂಡ್ಬಿಟ್ಟು ಮತ್ತೆ ಹಿಂಡಿರೋದನ್ನು ಈ ಥರ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಮತ್ತೆ ಒಂದು ಕಪ್ಪು ನೀರು ಹಾಕ್ಕೊಂಡು ಒಂದು ಮೂರು ಸರ್ತಿ ಮಾಡಿ ಹಾಲನ್ನು ತೆಗಿತಾ ಇದ್ದೀನಿ. ನೋಡಿ, ಇದಿಷ್ಟು ನೀರು ಹಾಕ್ಕೊಂಡು ಕ್ಲೋಸ್ ಮಾಡಿ ಮತ್ತೆ ಒಂದೆರಡರಿಂದ ಮೂರು ರೌಂಡು ತಿರುಗಿಸ್ಕೊಂಡು ನಂತರ ಈ ಥರ ಮತ್ತೆ ಬರುವಂಥ ಹಾಲನ್ನು ತೆಗಿ ಸೋಸಿ ಹಾಕೊಳ್ತಾ ಇದ್ದೀನಿ ನೋಡಿ. ಇವಾಗ ಅದೇ ಬಟ್ಟೆನ ಮೇಲ್ಗಡೆ ಹಾಕಿಬಿಟ್ಟು ಅದ್ರೊಳಗೆ ಈ ಥರ ಸೋಸಿ ಮತ್ತೆ ಹಾಲನ್ನು ತೆಗಿತಾ ಇದ್ದೀನಿ. ನೋಡಿ, ಇವಾಗ ಮತ್ತೆ ಇದಿಷ್ಟು ಹಾಲಾಯಿತು. ಹಾಗೆ ಸ್ವಲ್ಪ ಬಂದಿರುವಂಥ ಅಂದರೆ ಸ್ವಲ್ಪ ರಾಗಿ ಹಾಗೆ ಸಣ್ಣ ಸಣ್ಣದಾಗಿ ಉಳ್ಕೊಂಡಿರುತ್ತಲ್ವ, ಹಾಗಾಗಿ ಮತ್ತೆ ಮಿಕ್ಸರ್ ಜಾರ್ದೊಳಗೆ ಹಾಕ್ಕೊಂಡು ಮತ್ತೆ ಒಂದು ಕಪ್ಪು ನೀರು ಹಾಕ್ಕೊಂಡು ಕ್ಲೋಸ್ ಮಾಡಿ ಮೂರರಿಂದ ನಾಲ್ಕು ರೌಂಡು ತಿರುಗಿಸ್ಕೊಂಡು ಮತ್ತೆ ಇರುವಂಥ ಹಾಲನ್ನು ತಕ್ಕೋಬೇಕು. ಇದೇ ರೀತಿ ಮೂರು ಸರ್ತಿ ಮಾಡ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿರತ್ತೆ ನೋಡಲಿಕ್ಕೆ, ಪಳಪಳ ಹಾಗೆ ಹೊಳಿಬೇಕು, ಹಾಗೆ ಕೈಲಿ ಹಿಡಿದ್ರಂತೂ ಜಲ್ಲಿ ಹಿಡ್ಕೊಂಡರಂಗೆ ಸಾಫ್ಟಾಗಿ ಚೆನ್ನಾಗಿರತ್ತೆ. ತಿನ್ನೋ ಟೈಮ್ದೊಳಗೆ ಹಾಗೆ ಗಂಟ್ಲಲ್ಲಿ ಜಾರಬೇಕು, ಆ ಥರ ಸಾಫ್ಟಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ಅದೇ ಮಿಕ್ಸರ್ ಜಾರ್ದೊಳಗೆ ನಾನಿಲ್ಲಿ ಕೋಕೋನಟ್ ಅಂದರೆ ಕೊಬ್ಬರಿ ಹಾಕ್ತಾ ಇದ್ದೀನಿ. ಹಸೆ ಕೊಬ್ಬರಿನ ಹಾಕ್ಕೊಂಡು ಸ್ವಲ್ಪ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ನಾವು ರಸನ ಅಂದರೆ ಇವಾಗ ರಾಗಿ ಮಿಲ್ಕ್ ಹೇ ಯಾವ ಥರ ತಗೊಂಡ್ವಲ್ಲ ಅದೇ ರೀತಿ ಇದು ಕೂಡ ಒಂದೆರಡು ಸರ್ತಿ ಮಾಡ್ತಾ ಇದ್ದೀನಿ ನೋಡಿ. ಅದೇ ವಸ್ತ್ರವನ್ನು ಇಟ್ಕೊಂಡು ಬೇರೆ ಪಾತ್ರೆಯಲ್ಲಿ ಅಂದರೆ ಬೇರೆ ಇರುವಂಥ ಪಾತ್ರೆನ ಯೂಸ್ ಮಾಡಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡ್ಬಿಟ್ಟು ಮತ್ತು ಇದು ಕೊಕೊನೆಟ್ ಮಿಲ್ಕು ಅಂದರೆ ತೆಂಗಿನಕಾಯಿ ಹಾಲನ್ನ ಸಪ್ರೇಟಾಗಿ ತೆಗಿತಾ ಇದ್ದೀನಿ ನೋಡಿ. ಇದಿಷ್ಟು ಬರುತ್ತೆ. ಮತ್ತೆ ಇವಾಗ ಮಿಕ್ಸರ್ ಜಾರ್ದೊಳಗೆ ಹಾಕ್ಕೊಂಡು ಮತ್ತೆ ಒಂದು ಕಪ್ ಹಾಕ್ಕೊಂಡು ಒಂದೆರಡು ಸರ್ತಿ ಈ ಥರ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ತೆಂಗಿನಕಾಯಿದು.
ನೋಡಿ, ಒಂದೆರಡರಿಂದ ಮೂರು ರೌಂಡು ತಿರುಗಿಸ್ಕೊಂಡ್ರೆ ಮತ್ತೆ ಈ ಥರ ಸಣ್ಣದಾಗಿ ನೋಡಿ ಇವಾಗ ಹಿಂಡಿ ರಸ ಮಾಡ್ಕೊಂಡಾದ್ಮೇಲೆ ಅದೇ ಮಿಕ್ಸರ್ ಜಾರ್ದೊಳಗೆ ಮತ್ತೆ ನಾನಿಲ್ಲಿ ಸ್ವಲ್ಪ ನೋಡಿ ಈ ಥರ ಹಿಂಡಲಿಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ಇರುವಂಥ ಕಂಪ್ಲೀಟಾಗಿ ಕೋಕೋನಟ್ ಮಿಲ್ಕು ಮತ್ತು ರಾಗಿ ಮಿಲ್ಕನ್ನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಇದಿಷ್ಟು ರಾಗಿ ಮಿಲ್ಕು, ಇದು ಕೋಕೋನಟ್ ಮಿಲ್ಕ್ ಆಗಿದೆ, ಅಂದರೆ ತೆಂಗಿನಕಾಯಿ ಹಾಲು. ಇವಾಗ ಇಲ್ಲಿ ಒಂದು ಬಾಣಲೆ ಇಟ್ಕೊಂಡಿದ್ದೆ ಕಾಯಿಲಿಕ್ಕೆ. ಇವಾಗ ರಾಗಿ ಹಾಲನ್ನ ಹಾಕ್ತಾ ಇದ್ದೀನಿ. ಅದೇ ಪಾತ್ರೆಗೆ ಕೋಕೋನಟ್ ಒಂದು ಅರ್ಧದಷ್ಟು ನಾನು ಕೋಕೋನಟ್ ಮಿಲ್ಕ್ನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಒಂದು ಅರ್ಧ ಕಪ್ಪಷ್ಟು ನಾನು ಬೆಲ್ಲವನ್ನು ತಗೊಂಡಿದ್ದೀನಿ. ಉಳಿದಿರುವಂಥ ಕೊಕೊನೆಟ್ ಮಿಲ್ಕನ್ನು ಕೂಡ ಸೇರಿಸ್ಕೊಂಡೆ. ನಂತರ ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಸ್ವೀಟು ಜಾಸ್ತಿ ತಿನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು, ಕಡಿಮೆ ತಿನ್ನೋರು ನೋಡಿ ಕಣ್ ಕಡಿಮೆ ಹಾಕ್ಕೊಳ್ಳಿ. ಒಂದು ಅರ್ಧ ಕಪ್ ಇದ್ದರೆ ಸಾಕಾಗತ್ತೆ. ಹಾಗೆ ಜಾಸ್ತಿ ಸ್ವೀಟ್ ಇದ್ರಂತೂ ಅಷ್ಟೊಂದು ಚೆನ್ನಾಗಿ ಹತ್ತಂಗಿಲ್ಲ, ಸ್ವಲ್ಪ ಮೀಡಿಯಮ್ದಲ್ಲಿ ಸ್ವೀಟಾಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ಬೆಲ್ಲವೆಲ್ಲ ಕಂಪ್ಲೀಟಾಗಿ ಕರಗಿಸ್ಕೊಳ್ಬೇಕು. ಕರಗಿಸ್ಕೊಂಡು ಅಂದರೆ ಎಲ್ಲವನ್ನ ಕರಗಬೇಕು, ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗಿಸ್ಕೊಂಡು ಈ ಥರ ಸಣ್ಣ ಉರಿ ಇಟ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ಹಾಗೆ ಜಜ್ಜಿ ಇಟ್ಕೊಂಡಿರುವಂಥ ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಹಾಕೊಂಡು ಒಂದು ಇಪ್ಪತ್ತ ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ನಿಮಿಷ ಆಗುತ್ತೆ ಫ್ರೆಂಡ್ಸ್. ಇದೇ ಕೈ ಬಿಡದ ಹಾಗೇ ನಾವು ಸ್ವಲ್ಪ ಗಟ್ಟಿ ಆಗೋ ಥರ ತಿರುಗಿಸ್ಕೊಳ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ನೋಡಿ. ಈ ಥರ ಕೈ ಆಡಿಸ್ತಾನೆ ಇರಿ. ನೋಡಿ, ಈ ಥರ ಕುದಿ ಬರ್ತಾ ಇದೆ ನೋಡಿ. ನೋಡಿ, ಈಗ ಮೇಲ್ಗಡೆ ನಾನು ಹಾಕಿರುವಾಗ ಈ ಲೈನು ಕಾಣಿಸ್ತಾ ಇದೆ ಅಲ್ವಾ, ಅಷ್ಟೊಂದು ಹಾಲಿತ್ತು. ಬಟ್ ಇವಾಗ ಸ್ವಲ್ಪ ಸ್ವಲ್ಪ ನಾವು ಕರ್ಗಿಸ್ಕೋತಾ ಬರ್ತಾ ಇದ್ದರೆ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ ನೋಡಿ. ನೋಡಿ, ಈ ಲೈನಿಗಿತ್ತು ಫಸ್ಟ್ ಹಾಕೊಂಡಾಗ, ನಂತರ ಎಷ್ಟೊಂದು ಕೆಳಗಡೆ ಹೋಗಿದೆ. ಅಂದರೆ ಸ್ವಲ್ಪ ಕುದ್ದು ಕುದ್ದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ.
ನೋಡಿ, ಇವಾಗ ಕಂಪ್ಲೀಟಾಗಿ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಜಾಸ್ತಿ ಗಟ್ಟಿ ಕೂಡ ಇರಬಾರ್ದು, ಮೀಡಿಯಮ್ದಲ್ಲಿ. ನೋಡಿ, ಈ ಥರ ತಿರುಗಿಸ್ಕೊಂಡು ಹಾಗೆ ಒಂದು ಎಳಿ ಪಾಕ ಬರೋ ತನಕ ಈ ಥರ ಮಾಡ್ಕೊಳ್ಳಿ. ನೋಡಿ, ತಳ ಹಿಡ್ಕೊಳ್ಬಾರ್ದು. ಈ ಥರ ತಳ ಇವಾಗ ತಳ ಹಿಡ್ಕೊಂಡಿದೆ, ಅದನ್ನು ಪೂರ್ತಿಯಾಗಿ ತಳ ಸ್ವಲ್ಪನೂ ಹಿಡ್ಕೊಳ್ಬಾರ್ದು ಅಲ್ಲಿವರೆಗೂ ಈ ಥರ. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮತ್ತೆ ಕೈ ಆಡಿಸ್ತಾ ಇದ್ದೀನಿ. ತಳ ಹತ್ಕೊಳ್ಬಾರ್ದು, ಆ ಥರ ನಾವು ಸ್ವಲ್ಪ ಗಟ್ಟಿಯಾಗಿಯೇ ಈ ಥರ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಕಡಿಮೆ ಆಗ್ತಾ ಬರ್ತಾ ಇದೆ. ನೋಡಿ, ಎಷ್ಟೊಂದಿತ್ತು. ನೋಡಿ, ಇವಾಗ ಈ ಥರ ತಳ ಹಿಡಿಬಾರ್ದು. ನೋಡಿ, ಇವಾಗ ಆಗ್ತಾ ಬರ್ತಾ ಇದೆ. ನಂತರ ಇಲ್ಲಿ ಒಂದು ಸಣ್ಣದಾಗಿರುವಂಥ ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟ್ ಒಳಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸವರಿಸ್ಕೊಂಡು ಇಡ್ತಾ ಇದ್ದೀನಿ. ಅಂದರೆ ನಾವು ಯಾವ ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕು ಅದಕ್ಕೆ ಸ್ವಲ್ಪ ತುಪ್ಪನ ಅಥವಾ ಎಣ್ಣೆನ ಈ ಥರ ಸವರಿ ಇಟ್ಕೊಳ್ಬೇಕು. ನೋಡಿ, ಇದಿಷ್ಟ ಆಗಿದೆ. ನೋಡಿ, ತಳ ಸ್ವಲ್ಪನೂ ಹಿಡ್ಕೊಂಡಿಲ್ಲ. ಈ ಥರ ಬಿ ಗಟ್ಟಿ ಆಗಿರಬೇಕು, ಜಾಸ್ತಿ ಗಟ್ಟಿ ಇಲ್ಲ. ಈ ಥರ ಮೀಡಿಯಮ್ದಲ್ಲಿ ನೋಡಿ ಸಾಫ್ಟಾಗಿ ಹಾಗೆ ಕ ನೋಡ್ಲಿಕ್ಕಂತೂ ಸೂಪರಾಗಿ ಕಾಣಿಸುತ್ತೆ, ಹಾಗೆ ತಿನ್ಲಿಕ್ಕಂತೂ ಸೂಪರಾಗಿರುತ್ತೆ. ನೋಡಿ, ಇದಿಷ್ಟು ಹಾಕ್ಕೊಂಡು ಒನ್ ಅವರ್ ಇಡಬೇಕು ಇದನ್ನು. ಇವಾಗ ಆರಲಿಕ್ಕೆ ಒಂದು ತಾಸು ಇಡಬೇಕು. ಒಂದು ತಾಸು ಅಥವಾ ಒಂದೂವರೆ ತಾಸು ಇಟ್ಟರೆ ಸ್ವಲ್ಪ ಆರಿರುತ್ತಲ್ವ, ಆವಾಗ ಕಟ್ ಮಾಡಲಿಕ್ಕೆ ತುಂಬ ಈಸಿಯಾಗಿರುತ್ತೆ. ನೋಡಿ, ನೋಡ್ಲಿಕ್ಕಂತೂ ಸೂಪರಾಗಿ ಪಳ ಪಳ ಅಂತ ಹೊಳಿಬೇಕು, ಆ ಥರ ಇರುತ್ತೆ. ಹಾಗೆ ಮೆತ್ತಗೆ ಸಾಫ್ಟಾಗಿ ಜೆಲ್ಲಿ ಥರನೇ, ಸೇಮ್ ಟು ಸೇಮ್ ಜೆಲ್ಲಿ ಥರನೇ ಇರುತ್ತೆ, ಬಟ್ ಜೆಲ್ಲಿ ಅಲ್ಲ. ಹಾಲ್ಬಾಯಿ ನೋಡಿ, ಈ ಥರ ಕ ಒನ್ ಅವರ್ ಆದಮೇಲೆ ಈ ಥರ ಕೈಲಿಂದ ಹತ್ಕಿ ನೋಡಿದರೆ ಕೈಗೆ ಹತ್ಕೊಳ್ಬಾರ್ದು. ನಂತರ ಇಲ್ಲೇ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಕಟ್ಟು ಮಾಡ್ಕೊಳ್ಬೇಕು. ನಂತರ ಇದು ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ವ, ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಒಂದು ಸರ್ತಿ ಟ್ರೈ ಮಾಡಿ. ರಾಗಿ ಏನಾದರೂ ಇದ್ದರೆ ಈ ಥರ ನೀವು ಮಾಡ್ಕೊಳ್ಳಿ. ಹಾಗೆ ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ, ವಯಸ್ಸಾದವ್ರಿಗೆ ಎಲ್ಲರಿಗೂ ಇಷ್ಟ ಆಗತ್ತೆ. ನೋಡಿ, ಸಾಫ್ಟಾಗಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ಲಿಕ್ಕಂತೂ ಸೂಪರಾಗಿರುತ್ತೆ. ಹಾಗೆ ಹೊಳಿಬೇಕು, ನಂತರ ಬಾಯಲ್ಲಿಟ್ರಂತೂ ಹಾಗೆ ಕರಗಬೇಕು, ಆ ಥರ ಸಾಫ್ಟಾಗಿರುವಂಥ ಹಾಲ್ಬಾಯಿ ಅಥವಾ ರಾಗಿ ಮಣ್ಣಿನ ತುಂಬ ಈಸಿಯಾಗಿ ನಾವು ಈ ಥರ ಮಾಡ್ಕೊಳ್ಬೋದು. ಈ ರೆಸಿಪಿ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. ಹಾಗೆ ಚಿಕ್ಕ ಮಕ್ಕಳು ಏನಾದರೂ ಇದ್ದರೆ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟ ಆಗತ್ತೆ. ಇವಾಗೆಲ್ಲ ಮಕ್ಕಳು ಜಲ್ಲಿ ಅದು ಇದು ಇಷ್ಟಪಡ್ತಾರೆ, ಹಾಗಾಗಿ ಇದು ಕೂಡ ಜಲ್ಲಿ ಥರನೇ ಇರುತ್ತೆ. ಹಾಗಾಗಿ ತುಂಬ ಇಷ್ಟಪಟ್ಟು ತಿಂತಾರೆ. ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಮೆತ್ತಗೆ ನೋಡಿ ಈ ಥರ ಕೈಯಲ್ಲಿ ಹಿಡಿದ್ರಂತೂ ಜಾರಬೇಕು, ಆ ಥರ ಇರುತ್ತೆ. ನೋಡಿದ್ರಲ್ವಾ ಈ ಸಿಂಪಲ್ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.